Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಫ್ರೆಂಡ್ಸ್, ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಶನಿ ಮಹಾತ್ಮ ಸ್ವಾಮಿ ಬಗ್ಗೆ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಓಂ ಶನಿ ದೇವಾಯ ನಮಃ ಅಂತ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಶನೀಶ್ವರನ ನೆನೆಬೇಕು ಅಂದರೆ ಮೊದಲು ಈಶ್ವರನ ನೆನೆಲೇಬೇಕು. ಯಾಕಂದರೆ ಶನಿ ಮತ್ತು ಈಶ್ವರ ಸೇರಿನೇ ಶನೀಶ್ವರ ಸ್ವಾಮಿ ಆಗಿರೋದು. ಹಾಗಿರೋದ್ರಿಂದ ನಾವು ಈಶ್ವರನ ನೆನೆದು ನಾವು ಶನಿನ ನೆನೆಬೇಕಾಗುತ್ತೆ. ಹಾಗಾಗಿ ನಾವು ಇವತ್ತು ಶನಿವಾರ ಆಗಿರೋದ್ರಿಂದ ಶನಿ ಮಹಾತ್ಮ ಟೆಂಪಲ್ಗೆ ಹೋಗ್ತೀವಿ ಅಂದರೆ ಶನಿ ದೋಷ ಇರೋರು ಖಂಡಿತ ಈಶ್ವರನ ಟೆಂಪಲ್ಗೂ ಕೂಡ ಹೋಗಬೇಕಾಗುತ್ತೆ. ಈಶ್ವರನ ಟೆಂಪಲ್ಗೆ ಹೋಗಿ ದರ್ಶನನ ಮಾಡಿ ನಾವು ನಂತರ ಶನಿ ಮಹಾತ್ಮ ಟೆಂಪಲ್ಗೆ ಹೋಗಿ ದರ್ಶನ ಮಾಡಬೇಕಾಗುತ್ತೆ. ಬನ್ನಿ ಈಗ ಶನಿ ಮಹಾತ್ಮ ಸ್ವಾಮಿಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮನುಷ್ಯನ ಏಳು ಬೀಳುಗಳಲ್ಲಿ ಜೀವನದ ಉನ್ನತ ಸ್ಥಿತಿಗಳಲ್ಲಿ ಪ್ರಮುಖವಾಗಿ ನಾವೆಲ್ಲರೂ ಬೇಡುವ ದೇವರುಗಳಲ್ಲಿ ಶನಿ ಮಹಾತ್ಮನೇ ಪ್ರಮುಖನಾದವನು. ಶನಿಯ ವಕ್ರದೃಷ್ಟಿ ಬಿತ್ತು ಅಂದರೆ ಆಗರ್ಭ ಶ್ರೀಮಂತನು ಭಿಕ್ಷುಕನಾಗುತ್ತಾನೆ. ಓರ್ವ ಭಿಕ್ಷುಕನು ಕೂಡ ಕುಬೇರನಾಗಬಲ್ಲ. ಬರೀ ಹಣ ವಿಷಯವಷ್ಟೇ ಅಲ್ಲ, ಆರೋಗ್ಯದಲ್ಲೂ ಶನಿ ಪ್ರಭಾವ ತುಂಬಾನೇ ಇದೆ. ಕೇವಲ ಭಾರತೀಯರಷ್ಟೇ ಅಲ್ಲ, ವಿದೇಶಿಗರು ಕೂಡ ಶನಿ ಪರಮಾತ್ಮನನ್ನು ಆರಾಧಿಸುವುದಿದೆ. ಶನಿಯ ಕೃಪೆಗಾಗಿ ಇನ್ನಿಲ್ಲದಂತೆ ಬೇಡಿಕೊಳ್ಳುತ್ತಾರೆ. ಇನ್ನು ಭಾರತೀಯರಾದ ನಾವು ಈ ವಿಷಯಕ್ಕೆ ಬರುವುದಾದರೆ, ಜೀವನದಲ್ಲಿ ಕಷ್ಟಗಳು ಶುರುವಾಯಿತು ಅಂದರೆ ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪ ಹಚ್ಚೋದು, ಹರಳೆಣ್ಣೆ ದಾನ ಮಾಡೋದು ಇದ್ದೇ ಇರುತ್ತೆ. ಒಂದು ನಂಬಿಕೆಯ ಪರಾಕಾಷ್ಠೆ ಅಷ್ಟೇ ಅದು. ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ನಮ್ಮದಾಗುತ್ತೆ. ಅಷ್ಟಕ್ಕೂ ಕೆಲವೊಮ್ಮೆ ದೊಡ್ಡವರು ಹೇಳ್ತಾರೆ, ಶನಿದೇವನ ಕತೆ ಕೇಳಿದರೆ ಸಾಕು ಜೀವನ ಉದ್ಧಾರವಾಗುತ್ತದೆ ಅಂತ ಹೇಳ್ತಾರೆ. ಅಂತ ಶನಿ ಮಹಾತ್ಮನ ಕತೆ ನಾವೊಮ್ಮೆ ಕೇಳೋಣ ಬನ್ನಿ. ಹಾಗಿದ್ರೆ ಶನಿದೇವರ ಕುರಿತಾದ ಕೆಲವೊಂದಷ್ಟು ಕೌತುಕ ವಿಚಾರವನ್ನು ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮಗೆ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ ಸ್ನೇಹಿತರೆ. ಮೊದಲಿಗೆ ಶನಿ ಪರಮಾತ್ಮನ ಮೂಲದ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಬ್ರಹ್ಮನ ಮಾನಸ ಪುತ್ರರಲ್ಲಿ ಮರಿಜೆಯು ಒಬ್ಬ. ಇವರ ಶ್ರೇಷ್ಠ ಪುತ್ರರೇ ಕಶ್ಯಪ. ವೇದಾಧ್ಯಯನ ಪಂಡಿತರು ಇವರಿಗೆ ಅದಿತಿಯಲ್ಲಿ ಜನಿಸಿದ ಮಗನೇ ಜಗತ್ತನ್ನೇ ಬೆಳಗುವ ಸೂರ್ಯ. ಸೂರ್ಯನಿಗೆ ಸಂಧ್ಯಾ ಎಂಬ ಪತ್ನಿ. ಇವರಿಗೆ ಜನಿಸಿದ ಮಕ್ಕಳು ಯಮ, ಯಮುನೆ ಮತ್ತು ವೈವಸ್ವತಮನು. ಅನಂತರ ಸಂಧ್ಯೆಗೆ ಸೂರ್ಯನ ವಿಪರೀತ ಶಾಖ ತಡೆಯಲಾಗಲಿಲ್ಲ. ಸೂರ್ಯನ ಸನಿಹದಲ್ಲಿ ಇರುವುದು ಬೇಡ ಎನಿಸುತ್ತೆ. ಹಾಗಾಗಿ ಗೊತ್ತಾಗದ ರೀತಿಯಲ್ಲಿ ಸೂರ್ಯನನ್ನು ಬಿಟ್ಟು ಹೋಗಬೇಕೆಂದು ತೀರ್ಮಾನಿಸುತ್ತಾಳೆ. ಸಂಧ್ಯಾದೇವಿ ತನ್ನ ನೆರಳಿಗೆ ಜೀವ ತುಂಬಿ ತನ್ನ ರೀತಿಯೇ ಇರುವ ಸುಂದರ ಸ್ತ್ರೀಯನ್ನಾಗಿ ಮಾಡಿ, ನೀನು ನನ್ನ ಬದಲು ಸೂರ್ಯನ ಪತ್ನಿಯಾಗಿ ಸೂರ್ಯನಿಗೆ ಅನುಮಾನ ಬಾರದ ರೀತಿ ಅವರೊಂದಿಗೆ ಸಂಸಾರ ಮಾಡಿಕೊಂಡಿರು ಎಂದು ತಿಳಿಸಿದ ಸಂಧ್ಯಾದೇವಿ ಸೂರ್ಯನಿಗೂ ತಿಳಿಸಿದ ಹಾಗೆ ಕಾಡಿಗೆ ಬಂದು ವಾಸಿಸುತ್ತಿದ್ದಳು. ಸೂರ್ಯನು ಕೂಡ ಸಂಧ್ಯಾದೇವಿ ಎಂದು ತಿಳಿದು ಸುಖ ಸಂಸಾರದಿಂದ ಸಂಧ್ಯಾಳ ನೆರಳಿನಲ್ಲಿ ರೂಪುಗೊಂಡ ಸ್ತ್ರೀ ಛಾಯಾದೇವಿಯ ಜೊತೆ ಸಂತೋಷವಾಗಿದ್ದ. ಛಾಯೆಗೆ ಸೂರ್ಯನಿಂದ ಮೂರು ಮಕ್ಕಳು ಜನಿಸುತ್ತಾರೆ. ಎರಡು ಗಂಡು, ಒಂದು ಹೆಣ್ಣು. ಶನಿ ಸಾವ ಗಂಡು ಮಕ್ಕಳಾದರೆ ತಪತಿ ಹೆಣ್ಣು ಮಗಳು. ಹಾಗೆ ಬೆಳೆದು ದೊಡ್ಡವರಾಗುತ್ತಾರೆ. ಆದರೆ ಛಾಯಾ ತನ್ನ ಮಕ್ಕಳಂತೆ ಸನ್ಯಾಳ ಮಕ್ಕಳನ್ನು ನೋಡಿಕೊಳ್ಳಲಿಲ್ಲ. ಇದನ್ನು ತಿಳಿದ ಯಮ ಛಾಯಾಳಿಗೆ ಎಡಗಾಲಿನಿಂದ ಒದೆಯುತ್ತಾನೆ. ಆಗ ಛಾಯಾ ನಿನ್ನ ಕಾಲಿಗೆ ಬೀಳಲೆಂದು ಶಪಿಸುತ್ತಾಳೆ. ಆ ರಾತ್ರಿಯೇ ಯಮನ ಕಾಲಿಗೆ ಹುಳು ಬಿದ್ದು ಯಾತನೆಗೊಳಗಾಗುತ್ತಾನೆ. ಈ ವಿಷಯವನ್ನು ತಂದೆಯಾದ ಸೂರ್ಯನಿಗೆ ತಿಳಿಸುತ್ತಾನೆ. ಸೂರ್ಯನಿಗೆ ಶಾಪದ ವಿಷಯ ತಿಳಿದು ಆ ಶಾಪವನ್ನು ನಿಷ್ಕ್ರಿಯಗೊಳಿಸಿ ಯಾತನೆಯನ್ನು ಹೋಗಲಾಡಿಸುತ್ತಾನೆ. ಸೂರ್ಯನಿಗೆ ಛಾಯಾದೇವಿಯ ಮೇಲೆ ಅನುಮಾನ ಬರುತ್ತೆ. ತನ್ನ ಸ್ವಂತ ಮಕ್ಕಳಿಗೆ ತಾಯಿ ಶಾಪ ಕೊಡುತ್ತಾಳೆಯೇ ಎಂದು ಸೂರ್ಯನು ಛಾಯಾಳನ್ನು ದಂಡಿಸಿ ಸನ್ಯಾಳ ಮತ್ತು ಛಾಯಾಳ ವಿಷಯ ತಿಳಿಯುತ್ತಾನೆ. ಮತ್ತೆ ಕಾಡಿಗೆ ಹೋಗಿ ಸನ್ಯಾಳನ್ನು ಹುಡುಕಿ ಕರೆತರುತ್ತಾನೆ. ಇದರಿಂದ ಛಾಯಾಗೆ ಸೂರ್ಯನ ಮತ್ತು ಸನ್ಯಾಳ ಮಕ್ಕಳ ಮೇಲೆ ಕೋಪ ಬರುತ್ತೆ. ಹಾಗಾಗಿ ಆ ಸಮಯಕ್ಕಾಗಿ ಕಾಯುತ್ತಿರುತ್ತಾಳೆ. ತನ್ನ ಮಕ್ಕಳಿಗೆ ಸೂರ್ಯ ಮತ್ತು ಯಮನ ಮೇಲೆ ದ್ವೇಷ ಸಾಧಿಸುವಂತೆ ಪ್ರಚೋದಿಸುತ್ತಾಳೆ. ಸನ್ಯಾಳು ಬಂದ ಮೇಲೆ ಸೂರ್ಯನಿಗೆ ಛಾಯಾಳ ಮಕ್ಕಳ ಮೇಲೆ ಪ್ರೀತಿ ಕಡಿಮೆಯಾಗುತ್ತೆ. ಶನಿಯು ಹುಟ್ಟಿದ ಮೇಲೆ ತನ್ನ ಪುತ್ರ ಎಂದು ನೋಡಲು ಒಂದು ದಿನವೂ ಹೋಗಿರಲಿಲ್ಲ. ಇದರಿಂದ ಶನಿಗೆ ಸೂರ್ಯನ ಮೇಲೆ ಅಪಾರವಾದ ಕೋಪವಿರುತ್ತೆ. ಒಂದು ದಿನ ಶನಿಯು ಅನಾರೋಗ್ಯದಿಂದ ಮಲಗಿದ್ದಾಗ ಸೂರ್ಯನು ಛಾಯಾಳ ಒತ್ತಡಕ್ಕೆ ಮಣಿದು ಶನಿಯನ್ನು ನೋಡಲು ಬರ್ತಾನೆ. ಛಾಯಾಳು ಈ ವಿಷಯವನ್ನು ಮೊದಲೇ ಶನಿಗೆ ತಿಳಿಸಿ ಇದರಿಂದ ಕೋಪದಿಂದ ಕೆಂಡವಾದ ಶನಿ ಸೂರ್ಯ ಬರುವುದನ್ನೇ ಕಾಯುತ್ತಿರುತ್ತಾನೆ. ಸೂರ್ಯ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಮೊದಲು ಶನಿಯ ಹತ್ತಿರ ತನ್ನ ಸಾರಥಿ ಅರುಣನನ್ನು ತಾನು ಬರುವುದಾಗಿ ತಿಳಿಸಿ ಕಳಿಸುತ್ತಾನೆ. ಅರುಣ ಶನಿಯ ಹತ್ತಿರ ಹೋಗ್ತಾನೆ. ದೂರದಿಂದ ಬರುವ ಕಾಲ ಸಪ್ಪಳ ತಿಳಿದು ಶನಿದೇವ ಸೂರ್ಯ ಬರುತ್ತಿದ್ದಾನೆ ಎಂದು ತಪ್ಪಾಗಿ ತಿಳಿದು ಕ್ರೂರ ದೃಷ್ಟಿಯಿಂದ ನೋಡ್ತಾನೆ. ಮೊದಲು ಅರುಣನ ಕಾಲು ಕಾಣುತ್ತೆ. ಶನಿಯ ಕ್ರೂರ ದೃಷ್ಟಿ ಆ ಕಾಲುಗಳ ಮೇಲೆ ಬಿದ್ದು ಕಾಲುಗಳು ಬಿದ್ದು ಹೋಗುತ್ತವೆ. ಅರುಣನಿಗೆ ಕಾಲುಗಳು ಇದ್ದರೂ ಹೆಳವನಾಗುತ್ತಾನೆ. ಅನಂತರ ಸೂರ್ಯ ಬರ್ತಾನೆ. ಶನಿಗೆ ಆ ಅಚಾತುರ್ಯ ತಿಳಿಯುತ್ತೆ. ಆದರೆ ಸೂರ್ಯನ ಮೇಲೆ ಕೋಪದಿಂದ ನೋಡುವುದರಿಂದ ಸೂರ್ಯನಿಗೆ ಅನೇಕ ಕಷ್ಟಗಳು ಬಂದು ಶಿವನ ಕೃಪೆಯಿಂದ ಕಷ್ಟಗಳು ಹೋಗುತ್ತವೆ. ಶನಿಯು ಆಗ ಇನ್ನೂ ಗ್ರಹವಾಗಿರಲಿಲ್ಲ. ಸೂರ್ಯನ ಮೇಲೆ ಕೋಪಕ್ಕೆ ಶನಿದೇವ ಮನೆ ಬಿಟ್ಟು ದೂರ ಹೋಗ್ತಾನೆ. ಹೇಳಿ ಕಳುಹಿಸಿದರೂ ಬರೋದಿಲ್ಲ. ಆಗ ಸೂರ್ಯ ಅಂಜನಿ ಪುತ್ರ ಆಂಜನೇಯನನ್ನು ಕರೆತರಲು ಕಳಿಸುತ್ತಾನೆ. ಆಂಜನೇಯ ಹೋಗಿ ಶನಿಯನ್ನು ಕರೆದು ಬರೋದಿಲ್ಲ. ಆದರೆ ನೀನು ಬರದಿದ್ದರೆ ನಿನ್ನನ್ನು ಬಿಡು, ನಿನ್ನನ್ನು ಬಿಡು, ನಿನ್ನನ್ನು ಎತ್ತಿಕೊಂಡೇ ಹೋಗುತ್ತೇನೆ ಎನ್ನುತ್ತಾನೆ ಹನುಮಾನ್. ಶನಿಯು ಆಂಜನೇಯನ ಮೇಲೆ ಕ್ರೂರ ದೃಷ್ಟಿಯಿಂದ ನೋಡುತ್ತಾನಾದರೂ ಆ ಕ್ರೂರ ದೃಷ್ಟಿ ಆಂಜನೇಯನನ್ನು ಏನೂ ಮಾಡುವುದಿಲ್ಲ. ನನ್ನನ್ನು ಎತ್ತುಕೊಂಡು ಹೋಗುವುದಕ್ಕೆ ಆಗುವುದಿಲ್ಲ. ಎತ್ತರವಾಗಿ ಬೆಳೆದರೂ ಆಂಜನೇಯನು ಮತ್ತಷ್ಟು ಎತ್ತರವಾಗಿ ಬೆಳೆಯುತ್ತಾನೆ. ಆಗ ಶನಿಗೆ ಗೊತ್ತಾಗುತ್ತದೆ ಆಂಜನೇಯ ನನ್ನನ್ನು ಮೀರಿದವನು ಎಂದು, ಇವನ ಮುಂದೆ ನನ್ನ ಆಟ ನಡೆಯುವುದಿಲ್ಲ ಎಂದು. ಅವನ ಜೊತೆ ತಂದೆಯನ್ನು ನೋಡಲು ಹೋಗ್ತಾನೆ. ಹಠವಾದಿ ಶನಿಯನ್ನು ಕರೆತಂದಿದ್ದಕ್ಕೆ ಆಂಜನೇಯನ ಮೇಲೆ ಸೂರ್ಯನಿಗೆ ಪ್ರೀತಿ ವಿಶ್ವಾಸ ಮೂಡುತ್ತೆ. ಆದರೆ ಸೂರ್ಯನ ಮೇಲೆ ಶನಿಗೆ ಕೋಪ.
ಸೂರ್ಯನನ್ನು ನೋಡಿದ ತಕ್ಷಣ ಮಾತು ಬೆಳೆಯುತ್ತೆ. ಸೂರ್ಯನಿಗೆ ಕೋಪ ಬಂದು ಶನಿಯನ್ನು ಒದ್ದಿ ಬಿಡ್ತಾನೆ. ಹಾಗಾಗಿ ಶನಿಯ ಒಂದು ಕಾಲಿಗೆ ಪೆಟ್ಟು ಬೀಳುತ್ತೆ. ಅಂದಿನಿಂದ ಒಂದು ಕಾಲು ಪೂರ್ಣವಾಗಿ ನಿಧಾನವಾಗಿ ನಡೆಯುತ್ತಾನೆ. ಎಲ್ಲ ಗ್ರಹಗಳಿಗಿಂತ ನಿಧಾನಗತಿಯಲ್ಲಿ ಶನಿದೇವನೇ. ಆದ್ದರಿಂದ ಇಂದಿಗೂ ತಂದೆ ಮಗ ಶತ್ರುವಾಗಿ ಬೆಳೆಯುತ್ತಿದ್ದಾರೆ. ಇದರಿಂದ ಬೇಸತ್ತ ಶನಿಯ ತಾಯಿಯು ಅಪ್ಪಣೆ ಪಡೆದು ಕಾಶಿಗೆ ಹೋಗಿ ಗಂಗಾ ಸ್ನಾನ, ಶಿವನ ಪೂಜೆ ಮಾಡಿ ಶಿವನನ್ನು ಕುರಿತು ತಪಸ್ಸು ಆಚರಿಸುತ್ತಾನೆ. ಅನೇಕ ವರ್ಷಗಳ ನಂತರ ಶಿವ ಪ್ರತ್ಯಕ್ಷನಾಗಿ ವರವೇನು ಬೇಕು ಎಂದು ಕೇಳ್ತಾನೆ. ಆಗ ಶನಿಯು, ನಾನು ಯಾವ ಉದ್ದೇಶದಿಂದಲೂ ತಪಸ್ಸನ್ನು ಮಾಡಲಿಲ್ಲ, ನಿನ್ನ ಮೇಲೆ ಭಕ್ತಿಯಿಂದ ತಪಸ್ಸನ್ನಾಚರಿಸಿದೆ ಎಂದು ಶಿವನು ಶನಿಯ ಮಾತಿಗೆ ಸಂತೃಪ್ತನಾಗಿ, ನಿನ್ನ ಭಕ್ತಿಗೆ ಮೆಚ್ಚಿದೆ ಮಗನೇ, ನೀನು ಇನ್ನು ಮುಂದೆ ಗೃಹಕೂಟದಲ್ಲಿ ಒಬ್ಬನಾಗಿ ಸೇರು ಎಂದು ವರವನ್ನು ಕೊಟ್ಟು ಅದೃಶ್ಯನಾದ. ಶನೀಶ್ವರನು ಶಿವನನ್ನು ಬಿಡದೆ ಕೈಲಾಸಕ್ಕೂ ಹೋದ. ಶಿವ ಶನಿಯನ್ನು ಬಂದಿರುವ ಕಾರಣವೇನು ಎಂದು ಕೇಳಿದಾಗ ಶನಿಯು ಶಿವನನ್ನು ಕುರಿತು ಹೇಳ್ತಾನೆ, ಓ ಪರಮಾತ್ಮ, ನಾನು ಗ್ರಹವಾಗಲು ವರವನ್ನು ಕೊಟ್ಟೆ ನಿಜ, ಆದರೆ ನನ್ನ ಕರ್ತವ್ಯವೇನು ಎಂದು ಕೇಳ್ತಾನೆ. ಆಗ ಶಿವ, ಶನಿ, ಎಲ್ಲ ಗ್ರಹಗಳಂತೆ ನೀನು ಕೂಡ ಈ ಜಗತ್ತಿನಲ್ಲಿ ಜನಿಸಿದ ಪ್ರತಿಯೊಬ್ಬರನ್ನು ಸತ್ಯ, ಧರ್ಮ, ನಿಷ್ಠೆಯಿಂದ ಬಾಳುವಂತೆ ಮಾಡಿ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪ ಕರ್ಮಗಳಿಗೆ ತಕ್ಕಂತೆ ಶಿಕ್ಷೆ ಕೊಟ್ಟು ತಿದ್ದಿ ಬೆಳೆಸು. ಅದೇ ರೀತಿ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪುಣ್ಯ ಕರ್ಮ ಫಲಗಳ ತಕ್ಕಂತೆ ಅವರಿಗೆ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡು ಎಂದ. ಆಗ ಶನಿದೇವ, ಕೇವಲ ಮಾನವರಿಗೆ ಮಾತ್ರ ಅವರ ಕರ್ಮಫಲದಂತೆ ಫಲ ಕೊಡಬೇಕು ಬೇಕಾ, ದೇವತೆಗಳಿಗೂ ಕರ್ಮಫಲವೇ ಇಲ್ವಾ ಎಂದು ಕೇಳ್ತಾನೆ. ಆಗ ಶಿವ, ಕರ್ಮಫಲ ತ್ರಿಮೂರ್ತಿಗಳಿಗೂ ಬಿಟ್ಟಿದ್ದಲ್ಲ, ಅವರವರ ಕರ್ಮಫಲದಂತೆ ದೇವಾನುದೇವತೆಗಳು ಅನುಭವಿಸಲೇಬೇಕು ಎಂದ. ಆಗ ಶನಿಯು, ನಾನು ಅವರವರ ಕರ್ಮಕ್ಕೆ ತಕ್ಕಂತೆ ಅವರಿಗೆ ಶುಭ ಅಶುಭ ಫಲಗಳನ್ನು ಕೊಡುವ ನಿಮ್ಮಿಂದ ಏನಾದರೂ ಅಡ್ಡಿಯಾಗಬಹುದಾ ಎಂದು ಶಿವನನ್ನು ಪ್ರಶ್ನಿಸುತ್ತಾನೆ. ಆಗ ಶಿವ, ನಾನು ಸೃಷ್ಟಿಗೆ ಎದುರು ಎಂದು ಹೋಗುವುದಿಲ್ಲ, ಅವರ ಕರ್ಮ ಅವರು ಅನುಭವಿಸಲೇಬೇಕು, ಯಾರಿಗೆ ತಪ್ಪಿಸಲು ಸಾಧ್ಯ ಇಲ್ಲ. ಅವರ ಜನ್ಮಾಂತರ ಕರ್ಮಫಲದ ರೀತಿ ಮುಂದಿನ ಜನ್ಮಗಳಲ್ಲಿ ಪ್ರತಿಫಲ ಪಡೆಯದೆ ಸದ್ಗತಿ ಇಲ್ಲ. ಇದಕ್ಕಂತಲೇ ಸೃಷ್ಟಿಕರ್ತ ಬ್ರಹ್ಮ ಅವರವರ ಕರ್ಮಾನುಸಾರ ಫಲ ಪಡೆಯುವುದಕ್ಕೆ ತಕ್ಕಂತೆ ಗ್ರಹಗಳು ಅವರವರ ಜಾತಕದಲ್ಲಿ ಸ್ಥಿತವಾಗುವ ಸಮಯಕ್ಕೆ ತಕ್ಕಂತೆ ಅವರಿಗೆ ಆ ಕಾಲದಲ್ಲಿ ಜನ್ಮ ಕೊಟ್ಟಿರುತ್ತಾರೆ. ಅವರ ಜನ್ಮಕಾಲಕ್ಕೆ ಅನುಗುಣವಾಗಿ ಅವರ ಜಾತಕದಲ್ಲಿ ಸ್ಥಿರವಾಗಿರುತ್ತಾರೋ ಅದರಂತೆ ಫಲ ಕೊಡುತ್ತಾ ಹೋಗಿ. ಒಂದು ವೇಳೆ ಇಂದಿನ ಜನ್ಮದ ಕರ್ಮ ಈ ಜನ್ಮದಲ್ಲಿ ಅನುಭವಿಸಿದರೆ ಅದು ಮುಂದಿನ ಜನ್ಮಕ್ಕೆ ಮುಂದುವರಿಯುವುದಿಲ್ಲ. ಆದರೆ ಈ ಜನ್ಮದಲ್ಲಿ ಮಾಡಿದ ಸತ್ಕಾರ್ಯ, ದಾನ, ಧರ್ಮ, ಪೂಜೆ, ವ್ರತ, ಆಚರಣೆ, ಉತ್ತಮ ಕರ್ಮದಿಂದ ಹಿಂದಿನ ಕರ್ಮಫಲ ಕಡಿಮೆಯಾಗಬಹುದು ಅಥವಾ ಆ ಕರ್ಮಫಲ ಅನುಭವಿಸಲು ಶಕ್ತಿ ನಮಗೆ ದೊರೆಯುತ್ತೆ. ಆದರೆ ಸಂಪೂರ್ಣವಾಗಿ ಹೋಗಲಾಡಿಸಲು ಸಾಧ್ಯವಿಲ್ಲ, ನಿಮಿತ್ತ ಮಾತ್ರ, ಅನುಭವಿಸಲೇಬೇಕು. ಪ್ರತಿಯೊಬ್ಬರ ಕರ್ಮಫಲ ಪಡೆಯುವುದು ಅಥವಾ ಹೋಗಲಾಡಿಸುವುದು ಸೃಷ್ಟಿಯ ನಿಯಮಾವಳಿಯಂತೆ ಆಗುತ್ತದೆ ವಿನಃ ಯಾರ ಮಾತಿನಂತೆ ನಡೆಯುವುದಿಲ್ಲ ಎಂದ. ಹೀಗೆ ಒಂದು ಕತೆ ಇದೆ. ಹಿಂದೆ ಒಂದು ಸಲ ಬ್ರಹ್ಮನಿಗೂ ಮಹಾವಿಷ್ಣುವಿಗೂ ವಾಗ್ವಾದವಾಗುತ್ತೆ. ಅದು ವಿರಸಕ್ಕೆ ತಿರುಗುತ್ತೆ. ತಾನೇ ಹೆಚ್ಚು ಎಂದು ಇಬ್ಬರಲ್ಲಿಯೂ ಕಲಹ ಆರಂಭವಾಗಿ ಯುದ್ಧವಾಗುತ್ತೆ. ಆಗ ಅವರ ಯುದ್ಧವು ಸೃಷ್ಟಿಯ ಮೇಲೆ ಪರಿಣಾಮ ಬೀರುವುದರಿಂದ ಶಿವನು ಪ್ರತ್ಯಕ್ಷನಾಗಿ ಬ್ರಹ್ಮನಿಗೆ ಯುದ್ಧ ನಿಲ್ಲಿಸಿ ಶರಣಾಗುವಂತೆ ಮನವೊಲಿಸುತ್ತಾನೆ. ಆದರೆ ಕೇಳದೇ ಇದ್ದುದರಿಂದ ಶಿವ ಕೋಪಗೊಂಡು ಬ್ರಹ್ಮನ ಒಂದು ಕಪಾಲವನ್ನು ಕಿತ್ತು ಹಾಕ್ತಾನೆ. ಆಗ ಬ್ರಹ್ಮನಿಗೆ ಜ್ಞಾನೋದಯವಾಗಿ ಶಿವನಿಗೆ ಶರಣಾಗುತ್ತಾನೆ. ಆದರೆ ಶಿವನ ಕೃಪೆಯಿಂದ ಬ್ರಹ್ಮ ಕಪಾಲ ಏನು ಮಾಡಿದರೂ ಬೀಳುವುದಿಲ್ಲ, ಕೈಗೆ ಅಂಟಿಕೊಂಡೇ ಇರುತ್ತೆ. ಬ್ರಹ್ಮ ಹತ್ಯಾ ದೋಷ ಶಿವನನ್ನ ಕಾಡುತ್ತೆ. ಕೊನೆಗೂ ವಿಷ್ಣುವನ್ನು ಶಿವ ಕೇಳ್ತಾನೆ. ಆಗ ಶಿವನಿಗೆ ಏನು ಬೇಕು ಏನು ಬೇಡ ಎನ್ನಲು ಆಗುವುದಿಲ್ಲ, ಅನುಮತಿ ಕೊಡಲೇಬೇಕು. ಹಾಗಾಗಿ ಕೊಡುತ್ತಾನೆ. ತಕ್ಷಣ ಶನಿಯು ತನ್ನ ಪ್ರಭಾವವನ್ನು ಶಿವನ ಮೇಲೆ ಬೀರುತ್ತಾನೆ. ಮೊದಲು ಶನಿಯ ಶಿವನ ವೈವಾಹಿಕ ಜೀವನದಲ್ಲಿ ಪ್ರವೇಶಿಸಿ ಗಂಗೆ ಗೌರಿಗೆ ಕಲಹ ತಂದಿರುತ್ತಾನೆ. ಈ ಕಲಹಗಳಿಂದ ಶಿವನಿಗೂ ಸಮಾಧಾನ ಮಾಡಲು ಆಗುವುದಿಲ್ಲ. ಇವರಿಬ್ಬರ ಕಾಟ ಮತ್ತು ಶನಿಯ ಕಾಟ ತಡೆಯಲಾರದೆ ಶಿವ ಕೈಲಾಸ ಬಿಟ್ಟು ಕಾಣದಂತೆ ಹೋಗಿಬಿಡುತ್ತಾನೆ. ಶನಿಯು ಎಲ್ಲಿ ಬೆನ್ನತ್ತಿ ಬರುತ್ತಾನೋ ಎಂದು ಕಾಣದಂತೆ ಹೋಗಿ ಒಂದು ತೊಂಡೆಕಾಯಿಯ ಒಳಗೆ ಸೇರಿಕೊಳ್ಳುತ್ತಾನೆ. ಶನಿಯು ಕೈಲಾಸಕ್ಕೆ ಹೋದರೆ ಶಿವನಿಲ್ಲ, ಕೈಲಾಸವು ಯಾರೂ ಇಲ್ಲದೆ ಅನಾಥವಾಗಿರುತ್ತೆ. ಕೊನೆಗೆ ಶನಿಯು ಶಿವನಿಗೋಸ್ಕರ ಕೈಲಾಸದಲ್ಲೇ ಕಾಯುತ್ತಿರುತ್ತಾನೆ. ವರ್ಷಗಳು ಉರುಳಿದರೂ ಶನಿಯು ಬಿಡುವುದಿಲ್ಲ. ಶಿವನಿಲ್ಲದ ಶಿವಗಣಗಳಿಗೆ ಭಕ್ತರಿಗೆ ಅನೇಕ ವಿಧದ ಯಾತನೆ ಆರಂಭವಾಗುತ್ತದೆ. ಇವರು ಶಿವನನ್ನು ಹುಡುಕುತ್ತಾ ಹೋಗ್ತಾರೆ. ಕೊನೆಗೆ ಶಿವನನ್ನು ಕರೆದುಕೊಂಡು ಕೈಲಾಸಕ್ಕೆ ಬರ್ತಾನೆ. ಆಗ ಶನಿ ಕಾಯುತ್ತಿರುವುದನ್ನು ನೋಡಿ ಮತ್ತೆ ಭಯಪಡುತ್ತಾನೆ ಶಿವ. ಕೊನೆಗೂ ಶನಿಯು ಈಶ್ವರನ ಪಟ್ಟ ಕೊಟ್ಟರೆ ನಿನ್ನನ್ನು ಬಿಡುವುದಾಗಿ ಕೇಳಲು ಶಿವ ಶನಿಯನ್ನು ಈಶ್ವರ ಎಂದು ಸಂಬೋಧಿಸಲು ವರ ಕೊಡುತ್ತಾನೆ. ಅಂದಿನಿಂದ ಶನಿದೇವ ಶನೀಶ್ವರ ಎಂದು ಕರೆಯಲ್ಪಡುತ್ತಾನೆ. ರಾವಣನು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದ. 1000 ವರ್ಷಗಳ ಕಾಲ ತಪಸ್ಸು ಮಾಡಿದರೂ ಕೂಡ ಬ್ರಹ್ಮ ಪ್ರತ್ಯಕ್ಷನಾಗಲಿಲ್ಲ. ಆಗ ರಾವಣ ತನ್ನ 10 ತಲೆಗಳನ್ನು ಒಂದೊಂದಂತೆ ಕಡಿದು ಉರಿಯುತ್ತಿರುವ ಹೋಮದಲ್ಲಿ ಆಹುತಿ ಮಾಡಿದ. ಕೊನೆಯ 10ನೇ ತಲೆ ಕತ್ತರಿಸಬೇಕೆನ್ನುವಾಗ ಬ್ರಹ್ಮ ಪ್ರತ್ಯಕ್ಷನಾಗುತ್ತಾರೆ. ನಿನ್ನ ತ್ಯಾಗ ತಪಸ್ಸಿಗೆ ಮೆಚ್ಚಿದ್ದೇನೆ, ವರವೇನು ಬೇಕು ರಾವಣ ಎಂದು ಕೇಳಿದ. ಆಗ ರಾವಣ, ಪೂಜ್ಯ ಪಿತಾಮಹ ಬ್ರಹ್ಮನಿಗೆ ನಮಸ್ಕಾರ, ನನಗೆ ಅಮರತ್ವ ದಯಪಾಲಿಸಲಿ ಎಂದು. ಅದನ್ನು ಕೊಡಲು ನನ್ನಿಂದ ಸಾಧ್ಯವಿಲ್ಲ, ಈ ವರವನ್ನು ಮಹಾವಿಷ್ಣು ಮಾತ್ರ ಕೊಡಬಲ್ಲರು ಎನ್ನುತ್ತಾರೆ. ಹಾಗಾದರೆ ನನಗೆ ದೇವತೆಗಳು, ಯಕ್ಷ, ಕಿನ್ನರ, ನಾಗ, ದೈತ್ಯ ಇವರಿಂದ ಮರಣ ಬಾರದಂತೆ ವರವನ್ನು ಕೊಡಿ ಎಂದು ರಾವಣ ತಥಾಸ್ತು ರಾವಣ, ಮೊದಲು ನಿನ್ನ 9 ತಲೆಗಳು ಮತ್ತೆ ನಿನಗೆ ಸೇರಲಿ ಎಂದು ವರ ಕೊಟ್ಟು ಅದೃಶ್ಯನಾದ. ಇದರಿಂದ ರಾವಣ ಮಹಾಬಲಶಾಲಿಯಾಗಿ ದೇವತೆಗಳ ಮೇಲೆ ಯುದ್ಧ ಆರಂಭ ಮಾಡಿದ. ಇಷ್ಟು ಕಥೆಯನ್ನು ನೀವು ಕೇಳಿದ್ದೀರಲ್ಲ, ಶನಿ ಮಹಾತ್ಮ ಯಾವ ದೇವಾನು ದೇವತೆಗಳಿಗೂ ಸಹ ಬಿಟ್ಟಿಲ್ಲ. ಎಂಥ ನಾವು ಮಾಡಿದ ಕರ್ಮ ಫಲಗಳಿಗೆ ಅನುಸಾರವಾಗಿ ನಮಗೆ ಕಷ್ಟ ಸುಖಗಳನ್ನು ನೀಡುತ್ತಾರೆ. ಈ ಕಥೆಯನ್ನು ಪ್ರತಿಯೊಬ್ಬರೂ ಕೇಳಲೇಬೇಕು. ಶನಿ ಮಹಾತ್ಮನ ಕಥೆಯನ್ನು ಕೇಳಿದವರಿಗೆ ಪ್ರತಿಯೊಬ್ಬರಿಗೂ ತಮ್ಮ ಸಾಡೆ ಸಾತಿಯಿಂದ ದೂರವಾಗುವ ಯೋಗವಿದೆ. ಹಾಗಾಗಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್.